ಶಿಡ್ಲಘಟ್ಟ ತಾಲೂಕು ಪಂಚಾಯಿತಿ ವತಿಯಿಂದ ನರೇಗಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶಾಸಕ ಬಿಎನ್ ರವಿಕುಮಾರ್ ದೀಪ ಬೆಳಗಿಸಿ ಮಾತನಾಡಿದರು. ಗ್ರಾಮಗಳ ಅಭಿವೃದ್ಧಿಗೆ ನರೇಗಾ ಕಾಮಗಾರಿಗಳು ಇಂದು ವರದಾನವಾಗಿವೆ. ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಒಗ್ಗಟ್ಟಿನಿಂದ ಗ್ರಾಮಗಳ ಅಭಿವೃದ್ಧಿಯ ಕಡೆ ಹೆಚ್ಚಿನ ಗಮನ ಹರಿಸಿ ಎಂದರು. ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಅತಿಕ್ ಅವರು ಮಾತನಾಡಿ, ನರೇಗಾ ಕಾಮಗಾರಿಗಳು ಇಲ್ಲದಿದ್ದರೆ ಗ್ರಾಮಗಳ ಅಸ್ತಿತ್ವವನ್ನೇ ಕಳೆದುಕೊಳ್ಳುವ ಸಾಧ್ಯತೆಗಳಾಗಿತ್ತು. ಇಂದು ನರೇಗಾ ಕಾಮಗಾರಿಯಿಂದ 100 ದಿನಗಳ ಕೂಲಿ ನೀಡುವುದರ ಜೊತೆಗೆ ಗ್ರಾಮಗಳ ಅಭಿವೃದ್ಧಿಗಾಗಿ ಗ್ರಾಮ ಸಭೆಗಳನ್ನ ಮಾಡುವ ಮೂಲಕ ದನದ ದೊಡ್ಡಿ, ಕುರಿ ದೊಡ್ಡಿ, ರಸ್ತೆ, ಚರಂಡಿ, ಬದುಗಳು, ಸಸಿ ನೆಡುವುದು, ಕುಂಟೆ, ಕಾಲುವೆ, ಕೊಟ್ಟಿಗೆ ಮತ್ತು ಅಂಗನವಾಡಿ ಕಟ್ಟಡಗಳ ಸಮೇತ ನಿರ್ಮಾಣ ಮಾಡುವ ಕಾಮಗಾರಿಗಳು ನರೇಗಾ ಅಡಿಯಲ್ಲಿ ಬರುತ್ತಿದ್ದು, ಪ್ರತಿ ಗ್ರಾಮ ಮಟ್ಟದಲ್ಲಿ ಹೆಚ್ಚಿನ ಅಭಿವೃದ್ಧಿ ಹೊಂದುವಂತಾಗಲಿ ಎಂದರು. ಕಾರ್ಯಕ್ರಮದಲ್ಲಿ ಕೋಲಾರ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಶಿವಕುಮಾರ್, ಬಂಕ್ ಮುನಿಯಪ್ಪ, ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಆನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟೇಶ್, ವಿಜಯೇಂದ್ರ, ನರಸಿಂಹಮೂರ್ತಿ, ನರೇಗಾ ಸಹಾಯಕ ನಿರ್ದೇಶಕ ಚಂದ್ರಪ್ಪ, ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಮತ್ತು ಅಭಿವೃದ್ಧಿ ಅಧಿಕಾರಿಗಳಾದ ಮಧು, ಕಾಂತ್ಯಾಯಿನಿ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗಾಯಕ ಮುನಿರೆಡ್ಡಿಯವರು ಹಾಜರಿದ್ದರು.
ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯನ ಆಯ್ಕೆ ಮಾಡಬೇಕಾದ್ರೆ ಆ ಒಂದು ನಂಬಿಕೆ ಅವ್ರ ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥದ್ದು. ಆ ಗ್ರಾಮ ಪಂಚಾಯತಿಗೆ ನೀವು ಮೂಲಭೂತ ಸೌಕರ್ಯ ಕೊಟ್ಟರೆ ಅದಕ್ಕೆ ನಿಮಗೂ ಒಂದು ಸಾರ್ಥಕ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಒಂದು ಅಧಿಕಾರಾವಧಿಯಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಯೋಜನೆ ಅದು ಪ್ರತಿ ಒಬ್ಬರಿಗೂ ಅನುಕೂಲ ಆಗಂತ ಕೆಲಸ ಆಗಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಗಮನಕ್ಕೆ ತರ್ತಾ, ವಿಶೇಷವಾಗಿ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಇವತ್ತು ನರೇಗಾದಲ್ಲಿ ಹೆಚ್ಚಿನ ಕಾಮಗಾರಿ ಮಾಡಿದೆ, ಅಭಿವೃದ್ಧಿ ಆಗಿದೆ ಅಂತ ವೇದಿಕೆ ಮೇಲೆ ಹೇಳ್ತಾರೆ. ನನ್ನ ಪ್ರಕಾರ ಇಡೀ ರಾಜ್ಯದಲ್ಲಿ 224 ಕ್ಷೇತ್ರಗಳ ಪೈಕಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರು ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ.
ಒಟ್ಟು 195 ಕೋಟಿ. ಅದು ಒಬ್ಬರಿಗೆ ಸೀಮಿತ ಆಗಿರಲ್ಲ ಅಥವಾ ಒಂದು 10-15 ಜನ ಕಾಂಟ್ರಾಕ್ಟರ್ಗಳಿಗೆ ಸೀಮಿತ ಇಲ್ಲ. ಇದು ಸಾಮಾನ್ಯ ಜನಕ್ಕೆ ನೇರವಾಗಿ ಅವರ ಅಕೌಂಟ್ಗೆ ಕೂಲಿ ರೂಪದಲ್ಲಿ ಸೇರುತ್ತೆ. ಒಂದು ನೋಡಿ, ಬೇರೆ PWD ಕಾಂಟ್ರಾಕ್ಟರ್ಗಳು ಕ್ಲಾಸ್ 1, ಕ್ಲಾಸ್ 2, ಕ್ಲಾಸ್ 3 ಇರ್ತಾರೆ. ಅವರು ಇನ್ವೆಸ್ಟ್ ಮಾಡ್ತಾರೆ, ದುಡ್ಡು ತಗೊಂತಾರೆ. ಅವರು ಎಷ್ಟು ಬೇಕೋ ಅಷ್ಟು ದುಡ್ಕೊಂತಾರೆ. ನಮ್ಮ ನರೇಗಾದಲ್ಲಿ ಆಗಲ್ಲ. ವೆಂಡರ್ ಇರ್ತಾರೆ, ಅವ್ರು ಕೆಲಸ ಮಾಡ್ತಾರೆ. ಅವರು ಸಣ್ಣ ಸಣ್ಣ ಜನ ಒಂದು ಇಡೀ ಜನರ ಒಂದು ಜೀವನ ಮಟ್ಟ ಸುಧಾರಣೆ ಆಗಿರ್ತಕ್ಕಂಥದ್ದು ಒಂದು ಯೋಜನೆ ಈ ಒಂದು ನಮ್ಮ ನರೇಗಾ ಯೋಜನೆ.
ಈ ನರೇಗಾ ದಿನಾಚರಣೆ ಯಾಕಪ್ಪ ಆಚರಣೆ ಮಾಡಬೇಕು ಅಂತಂದ್ರೆ, ನಮ್ಮ ಚಂದ್ರಪ್ಪ ಅವರು ಸಾಕಷ್ಟು ವಿಚಾರವನ್ನು ಹೇಳ್ತಾ ಇದ್ರು.
ಈಗ ಏನ್ ಇಲ್ಲಿ ನಾವು ತುಂಬಾ ಹಿಂದುಳಿದಿದ್ದೀವಿ. ಈ ಎಲ್ಲವನ್ನೂ ಕೂಡ ನಾವೊಂದು ಮುಖ್ಯವಾಹಿನಿಗೆ ತರಬೇಕು, ಗ್ರಾಮೀಣ ವಲಸೆಯನ್ನು ತಪ್ಪಿಸಬೇಕು, ಒಳ್ಳೆಯ ಉದ್ಯೋಗ ಕೊಡಬೇಕು, ಬಡತನ ನಿರ್ಮೂಲನೆ ಮಾಡಬೇಕು, ಆರ್ಥಿಕ ಚಟುವಟಿಕೆಗಳಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು ಅನ್ನೋ ಒಂದು ಸಾಕಷ್ಟು ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡು ಮಾನ್ಯ ಭಾರತ ಸರ್ಕಾರ ಈ ಒಂದು ಸಾಕಷ್ಟು ಕಾರ್ಯಕ್ರಮಗಳನ್ನು ಒಗ್ಗೂಡಿಸಿ, ಅಂದ್ರೆ ಕೂಲಿಗಾಗಿ ಕಾಳು ಯೋಜನೆ, ಜವಾಹರ್ ರೋಜ್ಗಾರ್ ಯೋಜನೆ JRY, Swarna Jayanti Shahari Rozgar ಯೋಜನೆ, ಸಾಕಷ್ಟು ಉದ್ಯೋಗ ಆಧಾರಿತ ಕಾರ್ಯಕ್ರಮಗಳು, ಬಡತನ ನಿರ್ಮೂಲನಾ ಕಾರ್ಯಕ್ರಮಗಳಿದ್ದು, ಆ ಎಲ್ಲ ಕಾರ್ಯಕ್ರಮಗಳನ್ನ ಒಗ್ಗೂಡಿಸಿ ಒಂದು ಏಕಮಾರ್ಗವಾಗಿ ಒಂದೇ ಕಾರ್ಯಕ್ರಮ ಇರಬೇಕು, ಅದೊಂದು ಕಾಯ್ದೆ ಆಗ್ಬೇಕು.
ತಲೆಮಾರು ನೆನಪುಗಳ ಕತೆ ಕಥೆಯಲ್ಲಿಟ್ಟು, ತಲೆಮಾರು ನೆನಪುಗಳ ಕತೆ ಕಥೆಯಲ್ಲಿಟ್ಟು, ಸೊಲ್ಲು ಸೊಲ್ಲಿಗೂ ತನ್ನ ದೀಪ ಬೆಳಗಿಸಿದಂತ, ಸೊಲ್ಲು ಸೊಲ್ಲಿಗೂ ತನ್ನ ದೀಪ ಬೆಳಗಿಸಿದಂತ ಕುಡಿಯ ಕುಡಿಗಾರನಿಗೆ ಶರಣು.
ಪ್ರತಿನಿಧಿಗಳು, ಅಧಿಕಾರಿಗಳು ಎಲ್ಲ ಸೇರಿ ಮಾಡ್ತಾರೆ. ಇವತ್ತು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಂದ್ರೆ ಯಾವ ಗ್ರಾಮಕ್ಕೆ ಹೋದ್ರೂ ಕೂಡ ನರೇಗಾದ ಬಗ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಜನ ಯಾರೂ ಇಲ್ಲ. ಇಂಥ ಒಂದು ಮಹತ್ತರವಾದಂತಹ ಯೋಜನೆಯನ್ನ ಕೊಟ್ಟಂತ ಒಬ್ಬ ಮಹಾತ್ಮರು ಅಂತಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅಂತ ಹೇಳ್ಬೋದು. ಅವರ ಒಂದು ಅವಧಿಯಲ್ಲಿ ಈ ಒಂದು ಯೋಜನೆ ಜಾರಿಗೆ ಬಂತು. ಇವತ್ತು ನಮ್ಮ ಇಡೀ ಎಲ್ಲ ದೇಶದ ರಾಜ್ಯಗಳಲ್ಲಿ ಈ ನರೇಗಾ ಯೋಜನೆ ನಡೀತಾ ಇದೆ.
ನಮ್ಮ ನರೇಗಾ ಏನು 2005ರಲ್ಲಿ ಇದು ಫಸ್ಟ್ ಸ್ಟಾರ್ಟ್ ಆಗಿದ್ದು. ಇದು 2005 ನಲ್ಲಿ ಸ್ಟಾರ್ಟ್ ಆಗ್ಬೇಕು ಅಂತ ಹೇಳಿದ್ರೆ ತುಂಬಾ ಲಾಂಗ್ ರನ್ ಇದೆ. ಬರೀ ಡೈರೆಕ್ಟ್ಲಿ 2005 ನಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆಗ್ತಿರ್ಲಿಲ್ಲ ನರೇಗಾ. ಸುಮಾರು 1991, 1991 ಇಸ್ವಿಯಿಂದ ಕೂಡ ಸತತ ಪ್ರಯತ್ನ. ಅಂದ್ರೆ ಸುಮಾರು ಗ್ರಾಮೀಣ ಕ್ಷೇತ್ರಗಳಲ್ಲಿ ಜನ
ಬೆವರಿನ ದಾರ ಸುರಿಸಿ ಬದು ಕಣ್ಣು ಬೆಳೆದವಳು ಅರಿವಿನ ಮಾತೆ ಅನ್ನದಾತೆ, ಅರಿವಿನ ಮಾತೆ ಅನ್ನದಾತೆ. ಪೈರು ನಾರು ಊಡುತ್ತ ಪದವ ಕಟ್ಟಿ ಹಾಡುತ್ತ, ಪೈರು ನಾರು ಊಡುತ್ತ ಪದವ ಕಟ್ಟಿ ಹಾಡುತ್ತ ಸುಗ್ಗಿಯನ್ನು.